ಜಾತೆ ಈ ಕವನವನ್ನ ಪಾಟೀಲ್ರೆ, ನಮ್ಗಿಂತ ಜಾಸ್ತಿ ಕನ್ನಡ ಹುಬ್ಬಳ್ಳಿಯವ್ರು ನೀವು. ಇದನ್ನ ನಾವು ಎಲ್ಲ ಟೂ ಎರಡ್ ಸಾವಿರದ ನಾಲ್ಕರಲ್ಲೂ ನೀವು ಮಂತ್ರಿ ಆಗಿದ್ದೀರಿ. ನಾವ್ ಆ ಕನ್ನಡ ಬರಲ್ಲ ಅವ್ರಿಗೆ. ಅವಾಗ ಸರ್ಕಾರ ಆದೇಶ ಮಾಡ್ತು, ಎಲ್ಲ ಶಾಲೆಗಳಲ್ಲೂ ಇದನ್ನ ಪ್ರಾರ್ಥನೆ ಮಾಡೋ ಸಂದರ್ಭದಲ್ಲಿ ಹೇಳಬೇಕು ಅಂತ ಮಾಡಿದ್ರು. ಈಗ ಆದೇಶ ಮಾಡಿ ಆ ಎರಡ್ ಸಾವಿರದ ಒಂದನೇ ತಾರೀಕು, ಈಗ ಒಂದು ಎರಡು ಆದೇಶ ಮಾಡಿ ಇದನ್ನ ಸರ್ಕಾರದ ಇವ್ರು ಮಾತ್ರ ಹೇಳ್ಬೇಕು, ಪ್ರೈವೇಟ್ ಶಾಲೆಗಳಲ್ಲಿ ಏನು ಹೇಳಂಗಿಲ್ಲ ಅಂತಾರೆ. ಏನಿದು ಹುಚ್ಚಾಟನ ಇದು? ಆ ಇಲಾಖೆ ಇರುವಂತದ್ದು ಪ್ರೈವೇಟ್ ಶಾಲೆಗೂ ಅದೇ ಎಜುಕೇಶನ್ ಡಿಪಾರ್ಟ್ಮೆಂಟೇ ಇರೋದು.
ಯಾರು ಆದೇಶ ಮಾಡ್ತಾ ಇದ್ದಾರೆ?
ಪ್ರೈವೇಟ್ ಶಾಲೆಗಳು ಕೂಡ education department, education policy permission ತಗೊಬೇಕಾದ್ರೆ education department ಇಂದಾನೇ permission ತಗೊಬೇಕು. ಏನ್ ಕುವೆಂಪು ಅವ್ರ ಬಗ್ಗೆ ಮೊನ್ನೆ ನೋಡಿದ್ರೆ ಅವ್ರ್ಯಾರೋ ಮಣಿವಣ್ಣನ ಆ ಬೋರ್ಡ್ಗಳನ್ನೆಲ್ಲ ಜ್ಞಾನ ದೇವ ದೇಗುಲ ಕೈ ಅದನ್ನ ತೆಗೆದಾಕಿದ್ರಿ. ತಿರ್ಗಾ ಗಲಾಟೆ ಆದ್ಮೇಲೆ ಅದನ್ನ ಹಾಕ್ತೀನಿ ಅಂತ ಹೇಳಿದ್ರಿ. ಈಗ ಇದನ್ನ ಕೊಡಿ ಪಾಟೀಲ್ರು ಕೊಡಿ ಒಂದ್ ನಿಮಿಷ ಸರ್, ಕೊಡ ಕೊಡು ಪರಮೇಶ್ವರ್ಗೊಂದು ಕೊಡು.
ಆಯ್ತು, ಈಗ ಸರ್
ಅಲ್ಲ ಅಲ್ಲ ಗೊತ್ತಾಗ್ಲಿ ಏನಿದು ಹುಚ್ಚಾಟನ ಇದು?
ಅಲ್ಲ, I understand. ನಿಮ್ಮ ನಿಮ್ಮ ನಾವು ಸಹಮತ ಇದೆ ನಿಮ್ಮ ಜೊತೆಯಲ್ಲಿ. ಸರ್ಕಾರ
ಅಲ್ಲ ಮಾತಾಡಿ ಅಧ್ಯಕ್ಷರೇ, ನೀವೇ ಹೇಳ್ಬೇಕು.
ಅಲ್ಲ ಮಾನ್ಯ ಸಭಾಧ್ಯಕ್ಷರೇ, ಈ
ನಾವು ಇಡೀ
ಏನ್ ಸರ್ ಇದು?
ರೀತಿ
ಸದನ
ಆಯ್ತು, ಒಬ್ಬೊಬ್ರು
ಅಲ್ಲಲ್ಲ,
ಅಲ್ಲ ಇದು
ಮಾತಾಡಿ.
ಈ ರೀತಿ ಸರ್ಕಾರ ಇಷ್ಟು
ಹುಚ್ಚಾಟನ ಸರ್ ಇದು?
ಇದಕ್ಕೆ ಯಾರು ಇಲ್ಲ ಅಂತ ಹೇಳುದಿಲ್ಲ.
ಅವಿವೇಕತನದಿಂದ ನಡ್ಕೊಂಡು,
ಯಾಕೆ ದಿನಕ್ಕೊಂದೊಂದು ಆದೇಶ?
ನೋಡಿ, ನಿಮ್ಮ ಅಭಿಪ್ರಾಯ ಎಲ್ಲ ಇಡೀ ಸದನದ ಅಭಿಪ್ರಾಯ.
ಮಾನ್ಯ ಸಭಾಧ್ಯಕ್ಷರೇ,
ರಾಜ್ಯದಲ್ಲಿ ರಾಜ್ಯದಲ್ಲಿ ಕನ್ನಡ ಮತ್ತು
ಯಾರ ಅಧಿಕಾರಿ ಏನ್ ಮಾಡಿದ ಚರ್ಚೆ ಸರ್ಕಾರ ಉತ್ತರ ಕೊಡ್ತದೆ.
ಮಾನ್ಯ ಸಭಾಧ್ಯಕ್ಷರೇ, ಈ ರೀತಿ ಸರ್ಕಾರ
ಸಂಸ್ಕೃತಿ ಅಲ್ಲ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದೆ. ಅದು ಕನ್ನಡನ ಹರಡೋದು.
ಆಯ್ತು, ನೋಡುವ. ಈಗ ನೀವು ಪ್ರಸ್ತಾವನೆ ಮಾಡಿದ್ದಾರೆ, ಪ್ರತಿಪಕ್ಷ ನಾಯಕರು ಪ್ರಸ್ತಾವನೆ ಮಾಡಿದ್ದಾರೆ, ಸರ್ಕಾರದಕ್ಕೆ ಉತ್ತರ
ಒಂದ್ ನಿಮಿಷ ತಾಳು. ಒಂದೇ
ಅಲ್ಲ, ಒಂದ್ ನಿಮಿಷ.
ಕೊಡ್ತದೆ.
ಮಾನ್ಯ
ಇಡೀ ಸದನ ನಿಮ್ಮದೇ
ಸರ್ಕಾರಕ್ಕೆ ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ, ಈ ರೀತಿ ಈ ರೀತಿ ಸರ್ಕಾರ
ಅಭಿಪ್ರಾಯದಲ್ಲಿ ಇದಕ್ಕೆ ಯಾಕೆ ಚರ್ಚೆ ಮಾಡ್ತೀರಿ?
ರಾಜ್ಯದಲ್ಲಿ
ಅವಿ ಅವಿವೇಕತನದಿಂದ
ಆಯ್ತು
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದೆ.
ನಡ್ಕೊಂಡು, ಈ ರೀತಿ ಅವಿವೇಕತನದಿಂದ
ಅದ್ರ ಕೆಲಸ ಇರೋದೇ
ಆಯ್ತು.
ನಡ್ಕೊಂಡು ಸರ್ಕಾರ ಕ್ಷಮೆ ಕೇಳ್ಬೇಕು ಸರ್ಕಾರ ಇವತ್ತು.
ಕನ್ನಡನ, ಕರ್ನಾಟಕದ ಸಂಸ್ಕೃತಿ ಹರಡೋದು. ಅವ್ರು ಇವತ್ತು ಈ ಒಂದು ಸರ್ಕಾರ ಇಶ್ಯೂ ಮಾಡಿರೋದು ಎಲ್ಲಾ ಶಾಲೆಗಳಲ್ಲಿ ಬಿಟ್ಟು ಸರ್ಕಾರಿ ಶಾಲೆಗಳಲ್ಲಿ.
ಅಧ್ಯಕ್ಷರೇ, ನೀವು ಈ
ಸರ್, ಮೊನ್ನೆ ದಿನ ಮೊನ್ನೆ ಮೊನ್ನೆ ದಿನ
ಈಗ ನೀವು ಈಗ ನೋಡಿ, ಪ್ರತಿಪಕ್ಷ ನಾಯಕರು
ಇಲ್ಲ ಇಲ್ಲ
ಮಂತ್ರಿಗಳೊಬ್ರು ಹೇಳ್ತಾ ಇದ್ರು, ನೀವು ಕುವೆಂಪು ಪಾಠ ಕಿತ್ತಾಕಿದ್ದೀರಿ ಅಂತ.
ಅಲ್ಲ, ಜನ ಹಿರಿಯರು ಒಂದು ಕೇಳಿ. ಆಯ್ತು, ಒಂದು ನಿಮಿಷ ಆಯ್ತು, ಹಿಂದೆ ಬಿಡಿ, ಈಗ ಅದೊಂದು ಆಲೋಚನೆ ಮಾಡಿ.
ಇವತ್ತು ಕುವೆಂಪು ಗೀತೆನ ಕಿತ್ತಾಕಿದ್ರಲ್ಲ ಇವರು.
ಆಯ್ತು, ಈಗ ಸಬ್ಜೆಕ್ಟ್ ನೋಡಿ.
ಈ ಸರ್ಕಾರಕ್ಕೆ ಏನಾಗ್ಬೇಕು?
ಈಗ
ಏನಾಗಿದೆ ಅವರಿಗೆ?
ಈಗ ಪ್ರತಿಪಕ್ಷ ನಾಯಕರು ಈ ವಿಚಾರವನ್ನು ಪ್ರಸ್ತಾವ ಮಾಡಿದ್ದಾರೆ.
ಇಲ್ಲ ಒಂದ್ ಒಂದೇ ನಿಮಿಷ ಮಾತಾಡಿ ಅವ್ರಿಗೆ. ಅಧ್ಯಕ್ಷರೇ,
ನಿಮ್ಮ ನಿಮ್ಮ ಜೊತೆ ಸದನ ಕೂಡ ನಿಮ್ಮ ಅಭಿಪ್ರಾಯದಲ್ಲಿ ಇವತ್ತಿದೆ.
ಏನು ಅರ್ಥ ಇದೆ ಸರ್ ಇದು?
ಅಲ್ಲ ನೀವು ಅಲ್ಲ
ಸರ್ಕಾರ ಸಚಿವರಿದ್ದಾರೆ,
ಸರ್, ನಾನು ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ
ಅಲ್ಲ ಒಂದೇ ಅಂದ್ರೆ
ಹೇಳಪ್ಪ ಹೇಳಪ್ಪ
ಹೇಳಿ ಹೇಳಿ
ತಾಳೆ ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ
ಸಚಿವರಿದ್ದಾರೆ
ಹೇಳಿ ಸರ್.
ಅಧ್ಯಕ್ಷರೇ, ನೀವು ಈ ಸದನದಲ್ಲಿ ಅಧ್ಯಕ್ಷರೇ ಅವ್ರು ಹೇಳ್ತಾರೆ, ನಾನೆಲ್ಲ ಮಾತಾಡೇ ಬಂದಿದ್ದೀನಿ, ಅಧಿಕಾರಿಗಳಿಗೆಲ್ಲ ಜೊಳಿ ಜರ ಬಿಡಿಸಿದ್ದೀನಿ ನಾನು.
ತಂಗಡಿಗೆ.
ತಾವು ಈ ಸದನದಲ್ಲಿ ಸರ್ಕಾರ ಏನೇನು ಈ ತರ ತಪ್ಪು ಮಾಡಿದೆ ಅದನ್ನ ನೀವು ಆ ಸ್ಥಾನದಲ್ಲಿ ಕೂತ್ಕೊಂಡು ಅವ್ರಿಗೆಲ್ಲ ಹೇಳಿದ್ದೀರ. ಇದು ಕನ್ನಡದ ವಿಚಾರ. ಇದು ಶಾಲೆಯ ಮಕ್ಕಳು ಬೆಳಗ್ಗೆ ಎದ್ದಾಗ ಪ್ರಾರ್ಥನೆ ಮಾಡೋದು ನೀವು ಮಾಡಿದೀರಾ, ನಾವು ಮಾಡಿದಿರಿ, ಪ್ರತಿದಿನಾನು ಮಾಡಿದಿರಿ, ಬಾಯ್ಪಾಠ ಮಾಡಿದಿರಿ.
ಕರ್ನಾಟಕ ಸಂಸ್ಕೃತಿ.
ಹಾ, ಏನಿದು, ಏನ್ ಏನ ಇದ್ರ ಹುಚ್ಚಾಟ?
ಸಂಸ್ಕೃತಿ ಅದರಲ್ಲಿದೆ.
ಯಾರ ಈಗ ಇದು ನಾಲ್ಕನೇದು, ಇದು ಏನು ಇಡ್ತಾ ಇದೆಯಾ ಮಂತ್ರಿಗಳಿಗೆ ಇಲಾಖೆ ಮೇಲೆ ಏನು ಅಂತ ಅರ್ಥ ಆಗ್ತಾ ಇಲ್ಲ ನನ್ಗೆ. ಯಾಂಗಿ ಯಾಕೆ ಹಿಂಗ್ ಮಾಡಿ ಹುಚ್ಚಾಪಟ್ಟೆ ಮಾಡ್ಕೊಂಡೋದ್ರೆ ಸರ್ಕಾರದಲ್ಲಿ ನನ್ಗನ್ಸುತ್ತೆ ಮಂತ್ರಿಗಳಿಗೂ ಅಧಿಕಾರಿಗಳಿಗೂ ಸಂಬಂಧ ಕೆಟ್ಟೋಗ್ಬಿಟ್ಟಿದೆ. ಅಧಿಕಾರಿಗಳಿಗೂ ಮಂತ್ರಿಗಳು ಸಂಬಂಧನೇ ಇಲ್ಲ.
ಅದಕ್ಕಿಂತ ಅದಕ್ಕಿಂತ ಬಾಲುವೆ ನಾಯಿನಲ್ಲಿ ಆಡಿಸ್ತಾ ಇದೆ ಇಲ್ಲಿ, ನಾಯಿ ಬಾಲಲ್ಲಿ ಆಡಿಸೋದಲ್ಲ.
ಅವ್ರಿಗಿಂತ ಅಂದ್ರೆ ಯಾರು ಹೇಳೋರು ಕೇಳೋರು ಯಾರು ಇಲ್ಲ ಈ ಸರ್ಕಾರದಲ್ಲಿ. ಹಾ, ಹೇಳೋರು ಕೇಳೋರು ಯಾರು ಇಲ್ದಂಗಾಗಿದೆ.
ಹಾಗಾಗಿ ಅಧಿಕಾರಿಗಳು ಬೇಕಾಬಿಟ್ಟಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಈ ತರ ಅದಕ್ಕೆ ಹೊಡೆಯೋದು ನೀವು ಇವಾಗ ಹಾಕಿ ನಾ ನೋಡಿ ಆದೇಶ ತಂದಿರ್ತಾರೆ ಅವರು, ನಾವು ಹಿಂದೆ ತಗಂತೀರಿ ಅಂತ ಆದೇಶ ತಗೊಂತಾರೆ.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ
ಇದು ಅಲ್ಲಲ್ಲ,
ಅಲ್ಲ, ಸಿ
ಮಾತಾಡ್ತೀನಿ ಸರ್.
ನೀವು ಹೇಳೋದು ಆಮೇಲೆ ಇಲ್ಲಿ ಆದಮೇಲೆ ಹಿಂದೆ ತಗಂತೀರಿ ಅನ್ನೋದು ಏನು
ಆಯ್ತು, ಕರೆಕ್ಟ್.
ಸರ್ ಸರ್
ತೊಗಲಕ್ ದರ್ಬಾರ ಇದು?
ಈಗ
ತೊಗಲಕ್ ದರ್ಬಾರ, ಯೂ ಟರ್ನ್ ಆಗ್ತಾ ಇದೆ ಸರ್ಕಾರ.
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಒಂದೇ
ಒಂದನೇ ತಾರೀಕಿಂದ ಒಂದು ಡೇಟ್
ಪಾಟೀಲ್ರೆ,
ನಿಮಿಷ ಒಂದೇ
ಮಂತ್ರಿ ಅವರೇ,
ಫಸ್ಟ್ ನೀವು ಮಾತಾಡಿ, ಆಮೇಲೆ ಅವ್ರು
ನಿಮಿಷ ಒಂದೇ ನಿಮಿಷ ಅಣ್ಣ.
ಅಲ್ಲ
ಮನೆ ಸಭಾ ಒಂದೇ
ಮಾತಾಡ್ತಾರೆ.
ಸರ್ಕಾರಕ್ಕೆ ಉತ್ತರ
ನಿಮಿಷ ಸಭಾಧ್ಯಕ್ಷ ಒಂದು
ಇಲ್ಲ ಇಲ್ಲ ಇಲ್ಲ, ನೀವು ಮಾತಾಡಿ, ಸರಿಯೋ ತಪ್ಪಂತ ನೀವು ಮಾತಾಡಿ, ಆಮೇಲೆ ಹೇಳಿ ಅವರು.
ಮಾ ಇಲ್ಲ ರೀ ಮಾನ್ಯ ಅಧ್ಯಕ್ಷರೇ,
ಆಯ್ತು, ಯಾರು ಒಬ್ಬರು ಮಾತಾಡಿ.
ಅಶೋಕಣ್ಣ ಅಶೋಕಣ್ಣ ಒಂದ್ ನಿಮಿಷ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಹಾ.
ಮನೆ ಸಭಾಧ್ಯಕ್ಷರೇ, ಒಂದು ಈ ಸರ್ಕಾರಕ್ಕೆ ಅಧಿಕಾರಿಗಳ ಮೇಲೆ ಲಂಗು ಲಗಾಮು ಎರಡೂ ಇಲ್ದಂತಾಗಿದೆ. ಈ ರೀತಿ ರಾಜ್ಯ ಸರ್ಕಾರ ಈ ರೀತಿ ಅವಿವೇಕತನದಿಂದ ಅಧಿಕಾರಿಗಳು ಈ ರೀತಿ ಆರ್ಡರ್ ಮಾಡ್ತಾರೆ ಅಂತ ಹೇಳಿದ್ರೆ
ಸಂಬಂಧ ಸಂಬಂಧಪಟ್ಟ ಸಚಿವರು ಇದ್ದಾರೆ, ಉತ್ತರ ಕೊಡ್ತಾರೆ. ಆಮೇಲೆ ಅವ್ರು ಏನಾದ್ರೂ ಕೇಳ್ಕೊಳ್ಳಿ,
ಆಯ್ತು, ಸರ್ಕಾರ
ಇವತ್ತು ಕ- ಖಂಡಿತ
ಉತ್ತರ ಕೊಡ್ತಾರೆ.
ಸ್ಟೇಟ್ಮೆಂಟ್
ಆನಂತರ
ಇಲ್ಲ ಇಲ್ಲ
ಕೊಡ್ತದೆ,
ಆನಂತರ ಪ್ರಸ್ತಾಪ ಮಾಡಿ.
ಬಹಳ ಗಂಭೀರ
ಮಾನ್ಯ
ಸರ್ಕಾರ
ಗಂಭೀರವಾಗಿರ್ತಕ್ಕಂಥ
ಅಧ್ಯಕ್ಷರೇ
ಕೊಡ್ತಾ ಇಲ್ಲ.
ವಿಚಾರ.
ಒಂದ್ ಸೆಕೆಂಡ್.
ಅಲ್ಲೆಲ್ಲ ಆಮೇಲೆ
ಸರ್ಕಾರ ಕ್ಷಮೆ ಕೇಳಬೇಕು,
ಅಲ್ಲ ರೀ
ಆಯ್ತು, ಸರ್ಕಾರ
ಉತ್ತರ ಕೊಡ್ಲಿ ಅವರು.
ವಿರೋಧ ಪಕ್ಷ
ಕೊಡ್ತದೆ.
ಸರ್ಕಾರ ಕ್ಷಮೆ ಕೇಳಬೇಕು,
ನಾಯಕರೇ,
ಸಂಬಂಧಪಟ್ಟ
ಸರ್ಕಾರ ಕ್ಷಮೆ ಕೇಳಬೇಕು,
ವಿರೋಧ ಪಕ್ಷ ನಾಯಕ ಮಾನ್ಯ ಮಾನ್ಯ ಅಧ್ಯಕ್ಷರೇ ಸರ್,
ಸಚಿವರಿದ್ದಾರೆ, ಉತ್ತರ ಕೊಡ್ತಾರೆ. ಆಮೇಲೆ ನೀವು ಪ್ರಶ್ನೆ ಮತ್ತೆ ಉಪ ಪ್ರಶ್ನೆ ಕೇಳಿ.
ಸರ್ಕಾರ ಕ್ಷಮೆ ಕೇಳಬೇಕು. ಎಷ್ಟು ಆದೇಶ ಮಾಡ್ತಾರೆ, ಎಷ್ಟು ವಾಪಸ್ ತೆಗೆದುಕೊಳ್ತಾರೆ.
ಕ್ಷಮ ಹೇಳು ನಡಿ.
ಮಾನ್ಯ ಸಚಿವರು ಕ್ಷಮೆ ಕೇಳಬೇಕು.
ಆಯ್ತು ಆಯ್ತು ಆಯ್ತು.